ತಿ.ನರಸೀಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್.ಸಿ. ಮಹದೇವಪ್ಪ ಟಿ.ನರಸೀಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಪಂಚಾಯತ್ ರಾಜ್ ಇಲಾಖೆಯ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು. ತಿ.ನರಸೀಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದೊಡ್ಡಪುರ, ಜಯಪುರ, ಹೊಸಕುಕ್ಕೂರು, ವಿಜಾಪುರ, ಬಣವೆ, ಕಲಿಯೂರು ಸೇರಿದಂತೆ ಹೆಮ್ಮಿಗೆ ಗ್ರಾಮಕ್ಕೆ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳಿಗೆ 200 ಕೋಟಿ ಮಂಜೂರಾಗಿದೆ. ವಿವಿಧ ಕಾಮಗಾರಿಗಳಲ್ಲಿ ಪ್ರಾರಂಭಿಕವಾಗಿ ಕಲಿಯೂರು, ದೊಡ್ಡಪುರ ಸೇರಿದಂತೆ ಅದಕ್ಕೆ ಪೂರಕವಾದಂತೆ 50 ಕೋಟಿ ರೂಗಳ ವೆಚ್ಚದ ರಸ್ತೆ ಮತ್ತು ಚರಂಡಿ, ಸಮುದಾಯ ಭವನಗಳ ಅಭಿವೃದ್ಧಿಗೆ ಚಾಲನೆ ನೀಡಲಾಗಿದೆ. ಇದೇ ರೀತಿ ಇಡೀ ಕ್ಷೇತ್ರದಲ್ಲಿ ಆಗಿದೆ ಎಂದರು.
ಸುತ್ತೂರು ನಂಜುನಾಯಕರು ಸೈಡ್ ಕೊಡಿ.
ಎಸ್.ಸಿ. ಮಾಯಪ್ಪನವ್ರಿಗೆ, ಎಸ್.ಸಿ. ಮಾಯಪ್ಪನವ್ರಿಗೆ, ಎಸ್.ಸಿ. ಮಾಯಪ್ಪನವ್ರಿಗೆ. ಅಣ್ಣ, ಹಾಕ್ಬಿಟ್ಟು ಸೈಡ್ ಬರೋಣ. ಹಿಂದಕ್ಕೆ ಹಿಂದಕ್ಕೆ ಮೊಬೈಲ್ ಕೆಳಗಡೆ ಯಜಮಾನ್ರ ಹಿಂದೆ.
ಸಮಣ ನಿಂತ್ಕೊಳ್ಳಿ, ಸಮಣ ಅಲ್ಲೇ ಪಕ್ಕ ನಿಂತ್ಕೊಳ್ಳಿ. ಸಮಣ, ಸಮಣ ನಿಂತ್ಕೊಳ್ಳಿ ಸಮಣ ಅಲ್ಲಿ.
ಸರಿ ಕಡೆಗೆ ಇಲ್ಲಿ ಇಲ್ಲಿ ನೋಡಿ. ಓಕೆ.
ಸಾರ್ವಜನಿಕ ಸಮುದಾಯ ಭವನ.
ಸುಮಾರು 70 ಕೋಟಿ ಅಂದಾಜಿನಲ್ಲಿ 50 ಕೋಟಿ ಪ್ಲಸ್ 20 ಕೋಟಿ.
70 ಕೋಟಿ, SCP ಒಂದು 12 ಕೋಟಿ.
ಆಗಿದೆ. ಮತ್ತೆ 92 ಕೋಟಿ ಮದ್ದೂರು ನೀರಾವರಿಗೆ ಅದು ಸೆಪರೇಟ್ ಆಗಿದೆ. ಸುಮಾರು ಒಂದು 200 ಕೋಟಿಗೂ ಹೆಚ್ಚು ಹಣ ಮಂಜೂರಾಗಿದೆ. ಆ ವಿವಿಧ ಕಾಮಗಾರಿಗಳನ್ನು ಈಗ ಪ್ರಾರಂಭಿಕವಾಗಿ ಇಲ್ಲಿ ಮತ್ತು ಕಲಿಯೂರು, ದೊಡ್ಡಪುರ.